Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ಆರ್ ಜೆ ಜ್ಯೋತಿ ನಿಮ್ಮೊಟ್ಟಿಗೆ. ನಮ್ಮೊಟ್ಟಿಗೆ ಕೃಷಿ ಸಮಾಚಾರದಲ್ಲಿ ಮಲ್ಲಿಗೆ ಕೃಷಿ ಮಾಡುವ ಪ್ರೇಮ ಗಣೇಶ್ ಪೂಜಾರಿ ಕುಂಭಾಶಿ ಅವರಿದ್ದಾರೆ. ಈಗ ನಂಗೊಂದು ವ್ಯತ್ಯಾಸ ಹೇಳಿ, ಟೆರೆಸ್ ಮೇಲೆ ಮಲ್ಲಿಗೆ ಕೃಷಿಯನ್ನ ಕುಂಡದಲ್ಲಿ ಮಾಡೋದಕ್ಕೂ ನೆಲದ ಮೇಲೆ ಕುಂಡ ಇಲ್ಲದೆ ಮಾಡೋದಕ್ಕೂ ಯಾವ ತರದ ವ್ಯತ್ಯಾಸ ಇತ್ತಂತ?
ಹಾಂ. ಅಂದರೆ ಟೆರೆಸ್ ಮೇಲೆ ಮಲ್ಲಿ ಕುಂಡ ಮಾಡ್ರೆ ಎಂತ ಆತಂದ್ರೆ, ನಾವು ಎಂಥ ನಲು ಕೊಟ್ಟರು, ಎಂಥ ಗೊಬ್ಬರ ಕೊಟ್ಟರು ಆ ಕುಂಡದಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಅದೇ ಕೆಳಗೆ ಹಿತ್ತಲಲ್ಲೆಲ್ಲ ಗಿಡ ಹಾಕಿದರೆ ಎಂತ ಆಗುತ್ತೆ, ಅಂಗಳದಲ್ಲೆಲ್ಲ ಗಿಡ ಹಾಕಿದರೆ ನಾವು ಏನೇ ಗೊಬ್ಬರ ಕೊಟ್ಟಿದ್ದರು ಅದು ಮಣ್ಣಿಗೆ ಜಾಸ್ತಿ ಹೋಗುತ್ತೆ ಮತ್ತು ಹುಲ್ಲೆಲ್ಲ ಜಾಸ್ತಿ ಬೆಳೆದು ಅದೇ ತಿನ್ಕೊಳ್ತೇವೆ.
ಹ್ಮ್
ಇದಾದರೆ ಅದು ಅದ್ರ ಪಾಡಿಗೆ ಅದು ತಿಂದ್ಕೊಳ್ತೇವೆ, ಅದ್ರ ಸ್ವಲ್ಪ ಬಿಟ್ಬಿಡ್ತೇವೆ ಹಾಗೆ.
ಅದು ಬೆಸ್ಟ್.
ಬೆಸ್ಟ್ ಅದೇ ನಾನು ಹೇಳೋದು ಕುಂಡ ಟೆರೆಸ್ ಮೇಲೆ ಕುಂಡದಲ್ಲೇ ಹಾಕೋದಿಲ್ಲ, ಅಂಗಳದಲ್ಲಿ ಟೆರೆಸ್ ಇಲ್ದಿದ್ದವ್ರಿಗೆ, ಹಂಚಿನ ಮನೆ ಇದ್ದವರಿಗೂ ಅಂಗಳದಲ್ಲಿ ಕುಂಡದಲ್ಲಿ ಹಾಕೋದು ಒಳ್ಳೇದಂತ ಹೇಳಿ.
ಹ್ಮ್
ಹಾಂ, ಅದಕ್ಕೋಸ್ಕರ.
ಒಳ್ಳೇದಂತ ಹೇಳಿ ಒಂದು ಗೊಬ್ಬರ ಅದಕ್ಕೆ ಸಿಕ್ಕತ್ತ, ಹುಲ್ಲು ಬೆಳೆಯೋದು ಕಡಿಮೆ ಆತ.
ಹೌದು, ಹುಲ್ಲು ಬೆಳೀತು, ಕೆಲಸನೂ ಕಮ್ಮಿ ಆಗುತ್ತೆ, ಕೆಲಸನೂ ಕಮ್ಮಿ ಆಗುತ್ತೆ ನಮ್ಗೆ.
ಹ್ಮ್
ಅದಕ್ಕೆ ಜಾಸ್ತಿ ಕೆಲವ್ರು ಎಣ್ಸ್ಕೊಂಡಿರ ಮಲ್ಲಿಗೆ ನೆಟ್ಟರೆ ಅಪ್ಪ ಮೈ ತುಂಬ ಕೆಲಸ ಅದ್ರ ಅದ್ರ ಪಂಚಾಯ್ತಿಗೆ ಬೇಡಪ್ಪ, ಎಲ್ಲಿ ಒಂದು ಮದುವೆ ಹೊಯ್ಕಾರಿಲ್ಲ, ಒಂದು ಸಾಮಾನು ಊಟಕ್ಕೆ ಹೊಯ್ಕಾರಿಲ್ಲ, ಮತ್ತು ಯಾವ ಪ್ರೋಗ್ರಾಮಿಗೆ ಎಂತಕ್ಕೂ ಹೊಯ್ಕಾರಿಲ್ಲ, ಈ ಮಲ್ಲಿಗೆದೇ ಒಂದು ಅದೇ ಒಂದು ಕೆಲಸ ಆತನ ಅನ್ಕಂತ್ರು. ಹಾಗೆ ಅಂತ ಇಲ್ಲಪ್ಪ, ಮಲ್ಲಿಗೆ ಬೆಳಗ್ಗೆ ಒಂದು ಎರಡು ಎರಡು ಗಂಟೆ ಟೈಮ್ ಕೆಲಸ ಕೊಟ್ಟು ಟೈಮ್ ಕೊಟ್ಟಿದ್ದರೆ ನಮ್ಗೆ ಅದ್ರ ಪಾಡಿಗೆ ಅದು ಕೆಲಸ ಆಗ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಎಲ್ಲರೂ ಹೋಗ್ಬೋದು. ಇವಾಗ ಇಲ್ಲಿ ಬಂದಿಲ್ವ ನಾನು ಎರಡು ನಾಲ್ಕು ಅಟ್ಟಿ ಹೂ ಕಟ್ಟಿ ಇಲ್ಲಿ ಬಂದಿದ್ದೆ ಹತ್ತು ಗಂಟೆ ಒಳಗೆ.
ಅದೇ ನಾಲ್ಕು ಅಟ್ಟೆ ಹೂ ಕಟ್ಟಿ ಬಂದದ್ದೀಗ ಪ್ರೇಮ ಅವರು.
ಹೂ ಕಟ್ಟಿ ಇಲ್ಲಿ ಹತ್ತು ಗಂಟೆ ಒಳಗೆ ಅದು.
So nice. ಈಗ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಕೇಮ್ಕಿತ್ತು ಅದು ಎಂತದಲ್ಲಿ ಸ್ವಲ್ಪ ಹೊತ್ತಲ್ಲಿ ಹೇಳ್ತೆ. ಕೇಳ್ತಾ ಇರಿ Radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ.